Welcome to my mini vlog. ಇವತ್ತು ಮಧ್ಯಾಹ್ನ ಲಂಚ್ಗೆ ಅಂತ ಹಸಿ ಅವರೆಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಗೇ ಮಧ್ಯಾಹ್ನ ಸ್ವಲ್ಪ ಟೈಮ್ ಇತ್ತು, ಮಕ್ಕಳು ಸ್ಕೂಲಿಂದ ಬರೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು ಅಂತ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಪುಳಿಯೋಗರೆ ಗೊಜ್ಜು ಮಾಡಬೇಕಾದ್ರೆ ಮೆಜರ್ಮೆಂಟ್ ತುಂಬ ಮುಖ್ಯ. ಒಂದೇ ಅಳತೆಯಲ್ಲಿ ನಾವು ಎಲ್ಲನೂ ಮಾಡಬೇಕು. ಅದೇ ಅಳತೆಯಲ್ಲಿ ಮಾಡೋದ್ರಿಂದ ಪುಳಿಯೋಗರೆ ಗೊಜ್ಜು ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದರದ ಮೆಜರ್ಮೆಂಟನ್ನು ಯಾವ ಥರ ಮಾಡಬೇಕು ಅಂತ ನಾನು Shobha dream world YouTube ಚಾನಲ್ನಲ್ಲಿ ಹಾಕಿರ್ತೇನೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಈ ಥರ ಪುಳಿಯೋಗರೆ ಗೊಜ್ಜು ಮಾಡಿಕೊಂಡು ಸ್ಟೋರ್ ಮಾಡಿಟ್ಕೊಳ್ಳೋದ್ರಿಂದ ಎಮರ್ಜೆನ್ಸಿಲಿ ನಾವು ಬೇಗ ಟಿಫನ್ಗೆ ಮಾಡ್ಕೋಬೋದು. ಹಾಗೆ ಮನೇಲಿ ಮಾಡಿರೋದ್ರಿಂದ ಪುಳಿಯೋಗರೆ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ನಾನು ಎಲ್ಲ ಥರ ಪುಳಿಯೋಗರೆ ಪೌಡ್ರುಗಳನ್ನು ತರಿಸಿ ಟ್ರೈ ಮಾಡಿದೆ, ಆದರೆ ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಈ ಸಲ ನಾನೇ ಪೌಡ್ರು ಮಾಡಿ ಪುಳಿಯೋಗರೆನ ಮಾಡಿ ನೋಡಿದೆ, ತುಂಬ ಚೆನ್ನಾಗೇ ಬಂತು. ನಿಮಗೂ ಇಷ್ಟ ಆದರೆ ಬೇಕಾದರೆ ಈ ವಿಡಿಯೋನ ನೋಡಿಕೊಂಡು ನೀವು ಪುಳಿಯೋಗರೆ ಗೊಜ್ಜನ್ನ ಮನೇಲೇ ಮಾಡ್ಕೋಬೋದು. ಮನೇಲೇ ಮಾಡೋದ್ರಿಂದ ಸ್ವಲ್ಪ ಹೆಲ್ತಿಯಾಗೂ ಇರುತ್ತೆ. ಮತ್ತು ನಮಗೆ ಎಷ್ಟು ಖಾರ ಬೇಕು, ಎಷ್ಟು ಹುಳಿ ಬೇಕು ಅದನ್ನು ನೋಡಿಕೊಂಡು ನಾವು ಮನೇಲಿ ಮಾಡ್ಕೋಬೋದು. ಮತ್ತು ಹೈಜೆನಿಕ್ಕಾಗೂ ಇರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಆದಷ್ಟು ಟೈಮ್ ಫ್ರೀ ಇದ್ದಾಗ ಈ ಥರ ಪುಳಿಯೋಗರೆ ಗೊಜ್ಜು, ಚಟ್ನಿ ಪುಡಿ ಎಲ್ಲ ಮನೆಯಲ್ಲೇ ಮಾಡ್ಕೋತೀನಿ. ನಾನು ಮಾಡೋದನ್ನು ಮನೇಲಿ ತುಂಬ ಇಷ್ಟಪಡ್ತಾರೆ, ನನ್ನ ಮಕ್ಕಳಾಗಲಿ ನಮ್ಮ ಯಜಮಾನ್ರಾಗಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಆದಷ್ಟು ಮನೇಲೇ ಪೌಡ್ರುಗಳು, ಗೊಜ್ಜುಗಳನ್ನು ಮಾಡ್ಕೋತೀನಿ. ಇವತ್ತು ನಾನು ಮಾಡಿರೋ ಪುಳಿಯೋಗರೆ ಗೊಜ್ಜು ಬಂದು ಮೇಲ್ಕೋಟೆ ಪುಳಿಯೋಗರೆ. ಪುಳಿಯೋಗರೆ ಮಾತ್ರ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.